ಖರ್ಜೂರವು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಫೈಬರ್, ಉತ್ಕರ್ಷಣ ನಿರೋಧಕಗಳು ಮತ್ತು ಅನೇಕ ಅಗತ್ಯ ಖನಿಜಗಳಿಂದ ಸಮೃದ್ಧವಾಗಿರುವ ಖರ್ಜೂರವು ಜೀರ್ಣಕ್ರಿಯೆ, ಹೃದಯದ ಆರೋಗ್ಯ ಮತ್ತು ತೂಕ ನಷ್ಟಕ್ಕೆ ಸಹಾಯ ಮಾಡ್ತದೆ. ಖರ್ಜೂರ ತಿನ್ನುವ ಮುನ್ನ ನಾವು ಕೆಲವು ಪ್ರಮುಖ ಕೆಲಸಗಳನ್ನ ಮಾಡಬೇಕಾಗಿದೆ. ಖರ್ಜೂರದಲ್ಲಿ ಶಿಲೀಂಧ್ರಗಳು ಅಡಗಿರುವ ಸಾಧ್ಯತೆಗಳಿವೆ. ಅನೇಕ ಮಂದಿ ಇದನ್ನ ಗಮನಿಸುವುದಿಲ್ಲ. ಆದ್ರಿಂದ ನೀವು ಖರ್ಜೂರವನ್ನ ತಿನ್ನುವ ಮುನ್ನ ಸಣ್ಣ ಪೀಸ್ಗಳಾಗಿ ಕತ್ತರಿಸಿದ್ರೆ ನೀವು ಶಿಲೀಂಧ್ರ ಮಾಲಿನ್ಯವನ್ನ ಪತ್ತೆ ಹಚ್ಚಬಹುದು. ಖರ್ಜೂರ ಶಿಲೀಂಧ್ರಗಳಿಂದ ಕೆಲವು ಅಲರ್ಜಿಯ ಪ್ರಕ್ರಿಯೆಗಳನ್ನ ಉಂಟು ಮಾಡ್ತವೆ. ಇನ್ನು ಕೆಲವು ಅಪಾಯಕಾರಿ ವಿಷವನ್ನ ಉತ್ಪಾದಿಸ್ತವೆ. ಖರ್ಜೂರದಲ್ಲಿ ಕಂಡುಬರುವಂತಹ ಕೆಲವು ಶಿಲೀಂಧ್ರಗಳು ಹೊಟ್ಟೆ ಉಬ್ಬರಕ್ಕೆ ಕಾರಣವಾಗಬಹುದು. ಇದು ಅತಿಸಾರ ಮತ್ತು ವಾಂತಿಯಂತಹ ಲಕ್ಷಣಗಳಿಂದ ನಿಮ್ಮನ್ನ ದೈಹಿಕವಾಗಿ ಅಸ್ವಸ್ಥಗೊಳಿಸುತ್ತದೆ. ಹಾಗಾಗಿ ಖರ್ಜೂರ ತಿನ್ನುವ ಮುನ್ನ ಸ್ವಲ್ಪ ಎಚ್ಚರ ವಹಿಸಿ.